ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಶ್ರೀ ಮುರುಡೇಶ್ವರನಿಗೆ ಆಯತ ಬಿಲ್ವಾರ್ಚನೆ. ಭಟ್ಕಳ ಮಾತೋಬರ್ ಶ್ರೀ ಮುರುಡೇಶ್ವರ ದೇವರಿಗೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಆಯತ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮವು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಓಲಗ ಮಂಟಪದಿಂದ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ಬಿಲ್ವ ಪತ್ರಗಳನ್ನು ಕೊಂಡೊಯ್ಯುವುದು ಹಾಗೂ ಬೆಳಿಗ್ಗೆ ಹತ್ತು ಗಂಟೆಯಿಂದ ಏಕಾದಶ ರುದ್ರಹೋಮ ಮತ್ತು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಶ್ರೀ ಮುರುಡೇಶ್ವರನಿಗೆ ಆಯತ ಬಿಲ್ವಾರ್ಚನೆ ನಡೆಯಲಿದೆ. ವಿಶೇಷ ಸೂಚನೆಯಂತೆ ಬಿಲ್ವಾರ್ಚನೆಯನ್ನು ಅರ್ಪಿಸುವ ಭಕ್ತಾದಿಗಳು ಮೆರವಣಿಗೆಯ ಪೂರ್ವದಲ್ಲಿ ಓಲಗ ಮಂಟಪಕ್ಕೆ ತಂದುಕೊಡುವಂತೆ ವಿನಂತಿಸಲಾಗಿದೆ. ಬಿಲ್ವಾರ್ಚನೆಯ ನಂತರ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದು ದೇವಸ್ಥಾನ ಆಡಳಿತ ಕಮಿಟಿ ತಿಳಿಸಿದೆ. ಕರಾವಳಿ ಸಮಾಚಾರಕ್ಕಾಗಿ ಉಲ್ಲಾಸ್ ಶಾನ್ಬಾಗ್, ಶಿರಾಲಿ.